Yeah. Though they might go right into
ಸಂಧ್ಯಾ ಒಳಗೆ ಬಿರುಗಾಳಿ ಬೀಸುತ್ತಿರುವ ಬಿರುಗಾಳಿಗೆ ಪ್ರತಿಬಿಂಬಿಸುವ ಮಳೆ ಕಿಟಕಿಗಳ ಮೇಲೆ ಬಿದ್ದಿತು. ಅವಳು ಚಿಪ್ ಟೀಕಪನ್ನು ಹಿಡಿದಿದ್ದಳು, ಉಷ್ಣತೆಯು ಅವಳ ಹೊಟ್ಟೆಯಲ್ಲಿನ ಶೀತಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿತ್ತು. ಮೇಜಿನ ಮೇಲೆ ಅವಳ ಪತಿ ಮಹೇಶ್ ಪ್ರಶಾಂತವಾಗಿ ಮುಗುಳ್ನಕ್ಕು. ನೀವು ಉದ್ವಿಗ್ನರಾಗಿದ್ದೀರಿ, ಅವರು ಹೇಳಿದರು, ಅವರ ಧ್ವನಿ ಕಾಳಜಿಯಿಂದ ಜಿನುಗಿತು. ನೀವು ಮತ್ತೆ ಆ ವಾದವನ್ನು ಊಹಿಸಿದ್ದೀರಾ? ಸಂಧ್ಯಾ ಕಣ್ಣು ಮಿಟುಕಿಸಿದಳು. ವಾದ? ಅವರು ಜಗಳವಾಡಲಿಲ್ಲ. ನಿನ್ನೆಯಷ್ಟೇ ಅವರು ತಾವು ಹೊಂದಿದ್ದ ಜಗಳವನ್ನು ಸ್ಪಷ್ಟವಾಗಿ ಚರ್ಚಿಸಿದರು. ಕಾಣೆಯಾದ ಹಾರದ ಬಗ್ಗೆ ಅವಳು ನೈಟ್ ಸ್ಟ್ಯಾಂಡ್ನಲ್ಲಿ ಬಿಟ್ಟುಹೋದಳು. ಮಹೇಶ್ ಅದು ಎಂದಿಗೂ ಇಲ್ಲ ಎಂದು ಒತ್ತಾಯಿಸಿದರು. ಆಕೆಗೆ ಮರೆವು ಬರುತ್ತಿದೆ ಎಂದು ಅವರು ಸೂಚಿಸಿದ್ದರು. ವಾದ ಬೇಡ ಮಹೇಶ್, ಎಂದಳು, ಧ್ವನಿ ಕಂಪಿಸಿದಳು. ನಾವು ನೆಕ್ಲೆಸ್ ಬಗ್ಗೆ ಮಾತನಾಡಿದ್ದೇವೆ. ಮಹೇಶ್ ನಸುನಕ್ಕರು, ಬೆಳಕು, ಪೋಷಕ ಧ್ವನಿ. ಹಾರ, ಸಂಧ್ಯಾ, ನಿನಗದು ಯಾವತ್ತೂ ಇರಲಿಲ್ಲ. ನೀನು ಅದನ್ನು ಬೇರೆ ಯಾವುದೋ ಕನ್ಫ್ಯೂಸ್ ಮಾಡುತ್ತಿರಬೇಕು. ಸಂಧ್ಯಾಗೆ ಅನುಮಾನ ಕಾಡಿತು. ಮಾಲೆಯ ನೆನಪು, ಬೆಳದಿಂಗಳ ಬೆಳಕಲ್ಲಿ ಬೆಳ್ಳಿಯ ಮಿಂಚು ಎಷ್ಟು ನಿಜ ಅನ್ನಿಸಿತು. ಆದರೆ ಮಹೇಶ ತನ್ನ ಶಾಂತ ನಡತೆ ಮತ್ತು ಅಚಲವಾದ ನೋಟದಿಂದ ಅನಿಶ್ಚಿತತೆಯ ಬೀಜವನ್ನು ಬಿತ್ತುತ್ತಿದ್ದ. ಅವಳು ತಪ್ಪಾಗಿ ನೆನಪಿಸಿಕೊಳ್ಳುತ್ತಿದ್ದಳೆ? ಅವಳು ತನ್ನ ಮನಸ್ಸನ್ನು ಕಳೆದುಕೊಳ್ಳುತ್ತಿದ್ದಳೆ? ದಿನಗಳು ವಾರಗಳಾಗಿ ಮಾರ್ಪಟ್ಟವು. ಸಂಧ್ಯಾ ತನ್ನ ಸ್ವಂತ ಗ್ರಹಿಕೆಗಳನ್ನು ಪ್ರಶ್ನಿಸತೊಡಗಿದಳು. ಮಹೇಶನ ನಿರಾಕರಣೆಗಳು ನಿರಂತರ ಗುನುಗುನಿಸಿ ಅವಳ ಆತ್ಮವಿಶ್ವಾಸವನ್ನು ಕುಗ್ಗಿಸತೊಡಗಿದವು. ಸರಳವಾದ ವಿಷಯಗಳು ಅತಿವಾಸ್ತವಿಕವೆನಿಸಿತು. ಅವಳು ಬಾಗಿಲನ್ನು ಲಾಕ್ ಮಾಡಿದಳೆ? ಅವಳು ಬಿಲ್ಗಳನ್ನು ಪಾವತಿಸಿದ್ದಾಳೆಯೇ? ಮಹೇಶ್ ನೀಡಿದ ಪ್ರತಿ ಉತ್ತರವು ಗ್ಯಾಸ್ ಲೈಟ್ ಮಿನುಗುವಂತೆ ಭಾಸವಾಯಿತು, ಅವಳ ನೈಜತೆಯ ಬಗ್ಗೆ ಅನುಮಾನವನ್ನು ಉಂಟುಮಾಡುತ್ತದೆ. ಒಂದು ಸಂಜೆ, ಸಂಧ್ಯಾ ಒಂದು ಹಳೆಯ ಆಭರಣ ಪೆಟ್ಟಿಗೆಯಲ್ಲಿ ಸಿಕ್ಕಿಹಾಕಿಕೊಂಡಳು. ಅಲ್ಲಿ ವೆಲ್ವೆಟ್ನಲ್ಲಿ ಗೂಡು ಬೆಳ್ಳಿಯ ಹಾರವನ್ನು ಇಡುತ್ತವೆ. ಕಣ್ಣೀರು ಸುರಿಸತೊಡಗಿತು. ಇದು ನಿಜವಾಗಿತ್ತು. ಅವಳು ಹುಚ್ಚನಾಗಿರಲಿಲ್ಲ. ಹಠಾತ್ತನೆ ಮಹೇಶ ಒಳಗೆ ನಡೆದನು. ಹಾರವನ್ನು ನೋಡಿದ ಅವನ ನಗು ಕ್ಷಣಿಕ ಕ್ಷಣಕ್ಕೆ ತತ್ತರಿಸಿತು. ಆದರೆ ನಂತರ ಅವರು ಚೇತರಿಸಿಕೊಂಡರು. ಆಹ್, ಅದು ಇಲ್ಲಿದೆ. ನೀವು ಅಂತಿಮವಾಗಿ ಅದನ್ನು ಕಂಡುಕೊಳ್ಳುತ್ತೀರಿ ಎಂದು ನನಗೆ ತಿಳಿದಿತ್ತು, ಅವರು ಹೇಳಿದರು.
ಅವರ ಧ್ವನಿ ಎಂದಿನಂತೆ ಮೃದುವಾಗಿತ್ತು. ಸಂಧ್ಯಾಗೆ ಗೊತ್ತಾಯಿತು, ತಣ್ಣಗಾಗುವ ಸ್ಪಷ್ಟತೆಯೊಂದಿಗೆ, ಮಹೇಶ್ ತನ್ನನ್ನು ಗ್ಯಾಸ್ಲೈಟ್ ಮಾಡುತ್ತಿದ್ದಾನೆ ಎಂದು. ಅದು ಮರೆವು ಅಲ್ಲ, ಕುಶಲತೆ. ಇದು ಪ್ರೀತಿಯ ವಿವಾಹವಾಗಿರಲಿಲ್ಲ. ಇದು ತಿರುಚಿದ ಪವರ್ ಪ್ಲೇ ಆಗಿತ್ತು. ಆ ರಾತ್ರಿ ಸಂಧ್ಯಾ ಒಂದು ಚೀಲವನ್ನು ಪ್ಯಾಕ್ ಮಾಡಿದಳು. ಅವಳು ಹೊರಟು ಹೋದಾಗ ಮಹೇಶನ ಮುಖ ಮುದುಡಿಹೋಯಿತು. ಅವನು ಚೆಲ್ಲಿದನು, ಎಲ್ಲವನ್ನೂ ನಿರಾಕರಿಸಲು ಪ್ರಯತ್ನಿಸಿದನು. ಆದರೆ ಸತ್ಯವು ಗಾಳಿಯಲ್ಲಿ ಭಾರವಾಗಿರುತ್ತದೆ. ಹೊರಗಿನ ಚಂಡಮಾರುತವು ಕಡಿಮೆಯಾಯಿತು. ಸಂಧ್ಯಾ ಒಳಗೆ ಶಾಂತ ಶಕ್ತಿಯಿಂದ ಬದಲಾಯಿಸಲಾಯಿತು. ಅವಳು ಗ್ಯಾಸ್ಲೈಟ್ಗೆ ಒಳಗಾಗಿದ್ದಳು, ಆದರೆ ಅವಳು ಬಲಿಪಶುವಾಗುವುದಿಲ್ಲ. ಅವಳ ಕರುಳನ್ನು ನಂಬುವುದು ಮತ್ತು ಅವಳ ನೈಜತೆಯನ್ನು ಮರಳಿ ಪಡೆಯುವುದು ಅವಳ ವಿಜಯವಾಯಿತು. ಮಳೆ ನಿಂತಿರಬಹುದು, ಆದರೆ ಸಂಧ್ಯಾ ತನ್ನ ಉಪಚಾರದ ಪಯಣ ಈಗಷ್ಟೇ ಶುರುವಾಗಿದೆ ಎಂದು ತಿಳಿದಿದ್ದಳು. ನೈತಿಕತೆ: ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ನಿಮ್ಮ ಸ್ವಂತ ವಾಸ್ತವವನ್ನು ಪ್ರಶ್ನಿಸಲು ನಿಮ್ಮನ್ನು ಕುಶಲತೆಯಿಂದ ನಿರ್ವಹಿಸಲು ಯಾರಿಗೂ ಬಿಡಬೇಡಿ. ಸಹಾಯ ಪಡೆಯಲು ಮತ್ತು ನಿಮ್ಮನ್ನು ಗ್ಯಾಸ್ಲೈಟ್ ಮಾಡಲು ಪ್ರಯತ್ನಿಸುವವರಿಂದ ದೂರವಿರಲು ಪರವಾಗಿಲ್ಲ. ನೀವು ಬಲಶಾಲಿಯಾಗಿದ್ದೀರಿ ಮತ್ತು ನಿಮ್ಮ ವಾಸ್ತವವೂ ಮುಖ್ಯವಾಗಿದೆ.